ಇನ್ನು ಧನ ವಶೀಕರಣ ಯಾವ ರೀತಿ ಮಾಡೋವಂಥದ್ದು ನೋಡಿ. ದುಡ್ಡು ಎಲ್ಲಿರುತ್ತೆ ಗೊತ್ತಾ? ದುಡ್ಡು ಎಲ್ಲಿರುತ್ತೆ? ಪ್ಯಾಕೆಟಲ್ಲಿರುತ್ತೆ, ಬೀರಲ್ಲಿರುತ್ತೆ, ಬ್ಯಾಂಕಲ್ಲಿರುತ್ತೆ ಅಲ್ಲ, ನಿಮ್ಮ ತಲೆಯಲ್ಲಿರುತ್ತೆ, ಗೊತ್ತಲ್ಲ? ನೋಡಿ, ದುಡ್ಡು ಯಾವ ರೀತಿ ಬರಬೇಕು, ಯಾವ ರೀತಿ ವಶೀಕರಣ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರು ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋನ ಮಾಡಿಕೊಳ್ಳಿ. ಇನ್ನು ಇದೇ ತಿಂಗಳು ಆನ್ಲೈನ್ ಕ್ಲಾಸ್ ಇದೆ. ಈ ಒಂದು ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ಗೆ ನೀವೆಲ್ಲರೂ ಕೂಡ ನೀವು ಜಾಯ್ನ್ ಆಗಿ. ಏನು ಅಂತಂದರೆ, ಈ ಒಂದು ಆನ್ಲೈನ್ ಕ್ಲಾಸಲ್ಲಿ ವಿಶೇಷವಾಗಿ ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್ ಅಂತ, ನಿಮ್ದು ಯಾವುದೇ ರೀತಿಯ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿ ಮತ್ತು ನಿಮ್ಮ ಜೊತೆಲಿರೋ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಅವನು ಕಿತ್ತು ಬಿಸಾಕ್ಬಿಡ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ಟೆಕ್ನಿಕಲನ್ನು ಹೇಳ್ಕೊಡ್ತೇನೆ. ಯಾರೇ ಮಾಟ ಮಂತ್ರ ವಾಮಾಚಾರ ಮಾಡಿತ್ತು ಅಂತಂದಾಗಿರ್ಬೋದು, ಅದು ನೀವೇ ನೀವೇ ದೃಷ್ಟಿದೋಷ ಆಗಿರ್ಬೋದು. ದೃಷ್ಟಿದೋಷನ ತೆಗೆಯೋದಕ್ಕೆ ಒಂದು ಹತ್ತು ಥರ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ಮಿಸ್ ಮಾಡದೆ ನೀವು ಈ ಒಂದು ಕ್ಲಾಸನ್ನು, ಆನ್ಲೈನ್ ಕ್ಲಾಸ್ ಮನೆಯಲ್ಲೇ ಕೂತ್ಕೊಂಡು ನೀವು ಕ್ಲಾಸನ್ನು ನೀವು ಅಟೆಂಡ್ ಮಾಡ್ಬೋದು, ಗೊತ್ತಲ್ಲ? ಇದೇ ತಿಂಗಳ ಕೊನೆಯ ಭಾಗದಲ್ಲಿ, ಅಂದರೆ ಕೊನೆಯ ಇದರಲ್ಲಿ ಒಂದು ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಲ್ಲಿ ಈ ಒಂದು ಕ್ಲಾಸ್ ಇದೆ, ಆನ್ಲೈನ್ ಕ್ಲಾಸು. ಮನೆಯಲ್ಲೇ ಕೂತ್ಕೊಂಡು ಇದು ಎಲ್ಲದರ ಒಂದು ಪ್ರಯೋಜನ ಪಡ್ಕೊಳ್ಳಿ. ಯಾಕಂದರೆ ನಿಮಗೆ ನಮ್ಮ ದೇಹದಲ್ಲಿ ಎರಡು ಇರಬೇಕು, ಒಂದು ದೇವರು ಇರಬೇಕು, ಇಲ್ಲ ದೆವ್ವ ಇರಬೇಕು. ಅದಲ್ಲ, ದೇವರಿದೆ ಅಂತಂದರೆ ದೆವ್ವ ಬರಲ್ಲ, ದೆವ್ವ ಇದೆ ಅಂತಂದರೆ ದೇವ್ರ ಹತ್ರ ಬರೋಕ್ಕಾಗೋದಿಲ್ಲ. ನೆಗೆಟಿವ್ ಇರಬೇಕು, ಪಾಸಿಟಿವ್. ಅಂದರೆ ದೇವ್ರ ದೆವ್ವ ಅಂದರೆ ನೆಗೆಟಿವ್ ಮತ್ತು ಪಾಸಿಟಿವ್ ಅಷ್ಟೇ. ಈ ಒಂದು ಕ್ಲಾಸ್ ಅಟೆಂಡ್ ಮಾಡ್ತಾರೆ ಲೈಫ್ ಲಾಂಗ್ ನೀವು ದುಃಖ ಪಡಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ಹಿಂಸೆ ಆಗಲ್ಲ ನಿಮಗೆ. ಮತ್ತು ಯಾರೂ ಕೂಡ ಯಾವುದೇ ದುಷ್ಟಶಕ್ತಿಗಳು ನಿಮ್ಮ ಹತ್ರ ಬರದಂಗೆ ನೋಡ್ಕೋಬೋದು. ಒಂದು ವಿದ್ಯೆ ಗೊತ್ತಲ್ಲ, ನಾನು ಒಂದು ಯಾವುದೇ ರೀತಿಯಂಥ ಒಂದು ಒಂದು ತಂತ್ರ ಮಾಡ್ತಂದ್ರೆ ಆವಾಗ ಆ ಕ್ಷಣಕ್ಕೆ ಸರಿ, ಮತ್ತೆ ಆ ಸಮಸ್ಯೆ ಬಂತು ಅಂತಂದಾಗ ವಿದ್ಯೆ ನಿಮ್ಮಲ್ಲಿತ್ತು ಅಂತಂದರೆ ಕತ್ತಿ ಕೊಟ್ಟರೆ ಏನು ಮಾಡ್ತೀವಿ, ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇಟ್ಕೊಂಡಿರ್ತೀನಿ, ಅವನು ಒಬ್ಬನ್ನು ಹೊಡೆದು ಓಡಿಸ್ತಾನೆ. ಆ ಸೆಕ್ಯೂರಿಟಿ ಗಾರ್ಡ್ ಆದಮೇಲೆ ನೀವೇ ವಿದ್ಯೆ ಕಲ್ತ್ಕೊಬಿಟ್ರೆ ಎಂಥವ್ರನ್ನಾರು ನೀವು ಫೈಟ್ ಮಾಡ್ಬೋದಲ್ವಾ? ಅದೇ ರೀತಿ ನೆಗೆಟಿವ್ ಎನರ್ಜಿ ವಿರುದ್ಧ ಫೈಟ್ ಮಾಡೋದಕ್ಕೆ ಒಂದು ಅದ್ಭುತವಾದಂಥ ಒಂದು ಅಸ್ತ್ರ ಈ ಒಂದು ಆನ್ಲೈನ್ ಕ್ಲಾಸ್. ಈ ಆನ್ಲೈನ್ ಕ್ಲಾಸ್ಗೆ ನೀವು ಆದಷ್ಟು ಬೇಗ ರಿಜಿಸ್ಟರ್ ಆಗಿ, ತುಂಬ ಜನ ಇದರ ಒಂದು ಪ್ರಯೋಜನ ಪಡ್ಕೊಂಡಿದ್ದಾರೆ, ನೀವು ಈ ಒಂದು ಪ್ರಯೋಜನನ ಪಡ್ಕೊಳ್ಳಿ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ, ಗೊತ್ತಲ್ಲ? ನೋಡಿ, ಯಾವ ರೀತಿ ದುಡ್ಡನ್ನ ವಶೀಕರಣ ಮಾಡಬೇಕು ಗೊತ್ತಾ? ಬುದ್ಧಿಯನ್ನು ಉಪಯೋಗಿಸಿ, ಜ್ಞಾನವನ್ನು ಉಪಯೋಗಿಸಿ ತಿಳ್ಕೊಂಡು ಬೇರೆಯವರಿಗೆ ಇವಾಗ ಎಕ್ಸಾಂಪಲ್ಲು, ಒಬ್ಬರ ಒಂದು ಮನಸ್ಥಿತಿಯನ್ನು ತಿಳ್ಕೋಬೇಕು. ಬೇರೆಯವರಿಗೆ ಅವಶ್ಯಕವಾಗಿರುವಂತಹ ವಸ್ತು ವಿಚಾರವನ್ನು ನೀವು ಕೊಟ್ಬಿಡ್ತು ಅಂತಂದರೆ ನಿಮಗೆ ದುಡ್ಡು ಸಿಗುತ್ತೆ. ಇವಾಗ ಡಾಕ್ಟರ್ ಹತ್ರ ಹೋಗ್ತಾರೆ, ಐನೂರು ರೂಪಾಯಿ ಫೀಸ್ ಕೊಡ್ತಾರೆ. ಯಾಕೆ? ಅವರಲ್ಲಿರುವಂತಹ ಜ್ಞಾನ ಜ್ಞಾನ ಅನ್ನೋದಕ್ಕಿಂತ ನಿಮ್ಮ ಸಮಸ್ಯೆ ಬಗೆಹರಿಬೇಕು, ಅದಕ್ಕೋಸ್ಕರ ನೀವು ಫೀಸನ್ನು ಕೊಡ್ತೀರಾ, ಗೊತ್ತಲ್ಲ. ಅಂದರೆ ಅಲ್ಲಿ ವಿಚಾರ ಎಕ್ಸ್ಟೆಂಡ್ ಆಯಿತು. ಅವರೇನೋ ಡಾಕ್ಟರ್ನ ಇನ್ವೆಸ್ಟ್ಮೆಂಟ್ ಮಾಡ್ತಾರಾ? ಏನೂ ಮಾಡಲ್ಲ. ನೋಡ್ತಾರೆ, ಕಣ್ಣಿಗೆ ನೋಡ್ತಾರೆ, ಬಾಯಿ ನಾಲ್ಕು ಆನು ಅಂತಂದರೆ ಅಂತ ನೋಡ್ತಾರೆ, ಏನು ಹುಷಾರು ತಪ್ತಾ ಏನಿದೆ, ಯಾವಾಗಿಂದ ಜ್ವರ ಅದು ಇದು ಅಂತೆಲ್ಲ ನೋಡ್ತಾರೆ, ಬರ್ಕೊಡ್ತಾರೆ. ಒಂದು ಐದು ಪೈಸದ ಹತ್ತು ಪೈಸದ ಪೇಪರು ಮುಗ್ದೋಯ್ತು. ಅದನ್ನು ಕೂಡ ಮೆಡಿಕಲ್ ಶಾಪ್ ಅವ್ರು ಕೊಟ್ಟಿರ್ತಾರೆ, ಅದ್ರಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿರ್ತಾರೆ, ಇವರು ಬರೆದ್ಬಿಟ್ಟು ಕೊಡ್ತಾರೆ ಅಷ್ಟೇ. ಅಂದರೆ ಇಲ್ಲಿ ಜ್ಞಾನ. ಇಲ್ಲಿ ನಾನು ಏನು ಹೇಳೋಕೆ ಹೊರಟೆ ಅಂತಂದರೆ, ಯಾರಿಗೆ ಅವಶ್ಯಕವಾಗಿ ಯಾವುದೇ ವ್ಯಕ್ತಿಗಾಗಲಿ ಆತನ ಜೋಬಲ್ಲಿರುವಂತಹ ದುಡ್ಡು ನಿಮ್ಮ ಜೋಬಿಗೆ ಬರಬೇಕು ಅಂತಂದರೆ ಆತನ ಅವಶ್ಯಕತೆ ಅನಿವಾರ್ಯತೆಗಳನ್ನು ನೀವು ಪೂರೈಸಬೇಕು. ಆಗ ನಿಮಗೆ ಆ ಒಂದು ದುಡ್ಡು ನಿಮಗೆ ಬರುತ್ತದೆ, ಗೊತ್ತಲ್ಲ. ದುಡ್ಡಿರೋದೇನಕ್ಕೆ? ಅವಶ್ಯಕತೆ ಅನಿವಾರ್ಯತೆಯನ್ನು ಪೂರೈಸ್ಕೊಳ್ಳೋದಕ್ಕೆ, ಹೌದಲ್ವಾ? ಅಷ್ಟೇ. ಆದರೆ ನೀವು ಅದನ್ನು ಏನು ಮಾಡಬೇಕು ಅಂತಂದರೆ ಅದಕ್ಕೆ ತಕ್ಕಂಗೆ ಪ್ಲ್ಯಾನ್ ಮಾಡಬೇಕು. ಅವ್ರಿಗೆ ಈಸಿ, ಯಾವ್ದಾರು ಯಾರಿಗೆ ಕಷ್ಟ ಅನ್ನಿಸ್ತಾ ಇದೆಯೋ ಆ ಕಷ್ಟದ ಕೆಲಸವನ್ನು ನೀವು ಸುಲಭವಾಗಿ ಮಾಡಿಕೊಡಬೇಕು, ಗೊತ್ತಾಯ್ತಲ್ಲ. ಅಂದರೆ ಇವಾಗ ಎಕ್ಸಾಂಪಲು, ಎಷ್ಟು ಈ ಸಣ್ಣ ಪುಟ್ಟದ್ರಲ್ಲೇ ಕೋಟ್ಯಾಂತರ ರೂಪಾಯಿ ಲಾಭ ಇದೆ. ಲಾಕ್ಡೌನ್ ಸಮಯದಲ್ಲಿ, ಗೊತ್ತಾಯ್ತಲ್ಲ, ಲಾಕ್ಡೌನ್ ಸಮಯದಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಇಬ್ಬರು ಮೂರು ಜನ S L P U C fail ಆಗಿರೋಂಥ ಹುಡುಗರು, ಅವ್ರಿಗೆ ನಾನು ಹೊರಗಡೆ ಹೋಗಿ ನಾನು ತರಕಾರಿ ತಂದು ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ವಾಟ್ಸಪ್ಪಲ್ಲಿ ಒಂದು ಇಬ್ಬರು ಮೂರು ಜನ ಇಂಥ ತರಕಾರಿ ಬೇಕು ಅಂತ ತರಕಾರಿನ ಕೊಡಿಸಿದ್ರಂತೆ. ಅದೇ ಥರ ಪಕ್ಕದವರು ಪಕ್ಕದವರು ನೀವು ಹೆಂಗೆ ಅಡುಗೆ ಮಾಡಿ ಹಿಂಗೆ ಹಿಂಗೆಲ್ಲ ಪ್ರಚಾರ ಆಗ್ಬಿಟ್ಟು ಎಲ್ಲ ವಾಟ್ಸಪ್ ಕಳಿಸೋರಂತೆ, ನಂಗೆ ಇಷ್ಟು ಬೇಕು, ಇಷ್ಟು ಇಷ್ಟು ತಂದು ಕೊಡಬೇಕು, ತಂದು ಕೊಡಬೇಕು. ಈತ ಏನು ಮಾಡ್ದ, ಅದೇ ಪ್ಲ್ಯಾನ್ ಮಾಡಿ ಅದನ್ನೇ ಒಂದು ಆ್ಯಪ್ ಮಾಡಿ ಈ ಲಾಕ್ಡೌನ್ ಆದ ನಂತರನೂ ಕೂಡ ಇದೇ ಥರ ಮಾಡಿ ಇವನು ತರಕಾರಿ ತಂದು ಕೊಡೋದು. ಆಮೇಲೆಲ್ಲ ಜಾಸ್ತಿ ಜನ ಆಗಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಜಾಸ್ತಿ ಜನ ನಂಗೆ ತಂದು ಕೊಡೋ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಆವಾಗ ಸಾವಿರ ರೂಪಾಯಿಗೆ ನೂರು ರೂಪಾಯಿ ಚಾರ್ಜ್, ಡೆಲಿವರಿ ಚಾರ್ಜು, ಎರಡು ಸಾವಿರ ರೂಪಾಯಿಗೆ ಇನ್ನೂರು ರೂಪಾಯಿ, ಈ ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಈತ ಏನು ಮಾಡ್ದ ಅಂತಂದರೆ, ಈಗಲೂ ಅಷ್ಟೇ ನೂರು ರೂಪಾಯಿ ನೀವೇನಾದ್ರು ಬ ಬುಕ್ ಮಾಡ್ತು ಅಂತಂದರೆ ಆನ್ಲೈನಲ್ಲಿ ನೀವು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಡೆಲಿವರಿ ಚಾರ್ಜಸ್ ಅಂತ ತೊಗೋತಾರೆ. ನೂರು ರೂಪಾಯಿಗೆ ಮೂವತ್ತು ಪರ್ಸೆಂಟ್ ಲೆಕ್ಕ ಹಾಕ್ಕೊಳ್ಳಿ, ಇರಲಿ, ಅದು ಬೇರೆ ವಿಚಾರ. ಇವ್ರು ಏನು ಮಾಡಿಬಿಟ್ರು, ಮೂ ಇಬ್ಬರು ಮೂರು ಜನ ಹುಡುಗರು ಆ್ಯಪ್ನ ಕ್ರಿಯೇಟ್ ಮಾಡಿ ನಿಮ್ಗೆ ಯಾವುದೇ ವಸ್ತು ಬೇಕು, ತರಕಾರಿ ಆಗಲಿ ಸೊಪ್ಪಾಗಲಿ ಯಾವುದೇ ಬೇಕು ಅಂತಂದರೂ ಕೂಡ ನೀವು ಈ ಒಂದು ಆ್ಯಪ್ಗೆ ನೀವು ನೀವು ಕಳಿಸ್ಕೊಡಿ, ನಾವು ತಂದು ಕೊಡ್ತೀವಿ ಅಂತ.
ಇದು ಏನಾಗೋಯ್ತು ಅಂತಂದರೆ ಇದೇ ಥರ ಮಾಡ್ತಾ ಮಾಡ್ತಾ ಅದೇ ಯಾವುದಂದ್ರೆ ಜೆಪ್ಟೋ. ನೀವು ಐಸ್ ಕ್ಯೂಬ್ಸ್ ಬೇಕಾ ವಿತಿನ್ ಟ್ವೆಂಟಿ ಮಿನಿಟ್ಸಲ್ಲಿ ಬರುತ್ತೆ ಐಸ್ ಕ್ಯೂಬು, ಗೊತ್ತಾಯ್ತಲ್ಲ? ಐಸ್ ಕ್ಯೂಬ್ ಬರುತ್ತೆ ನಿಮ್ಮ ಮನೆಗೆ, ಗೊತ್ತಲ್ಲ? ನೋಡಿ ಫ್ರಿಡ್ಜಲ್ಲಿ ಇಟ್ಟಿರ್ತಾರೆ, ಅದು ಕರ್ಗೋಗೋ ಅಷ್ಟರಲ್ಲಿ ನಿಮ್ಮ ನೀವು ಜ್ಯೂಸ್ ಹಾಕೊಂಡು ಕುಡ್ಕೋಬೋದು. ಮನೇಲಿ ಫ್ರಿಡ್ಜಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಬರುತ್ತೆ. ಮತ್ತು ಯಾರಿಗೋ ನಾನು ಹೇಳಿದ್, ನಾನು ಒಂದ್ಸರಿ ಹೇಳಿದ್ದೆ ನಿಮಗೆ, ತುಂಬ ಯಾಕೋ ಒಂಥರ ಹಿಂಸೆ ಆಗ್ತದೆ, ಉಸ್ ಸುಸ್ತಾಗ್ತದೆ, ಜ್ವರ ಬಂದಂಗೆ ಆಗ್ತದೆ ಗುರುಗಳೇ, ಏನು ಮಾಡೋದು ಗೊತ್ತು, ಏನೋ ಒಂಥರ ಆಗ್ತದೆ. ಏನಿಲ್ಲ, ನಿಮ್ಮ ಮಗಳಿಗೆ ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾಯಿಲ್ಲ, ಕೊಡೋರಿಗೆ ಕೊಡೋಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸಾಲ ಆಗ್ಬಿಟ್ಟಿದೆ ಗುರುಗಳೇ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಇನ್ನು ದುಡ್ಡು ಕೊಡಲಿಲ್ಲ ಅಂತ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಅನ್ನೋಂಥವ್ರಿಗೆ ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾಯಿತು ಅಂದರೆ ಆರೇ ತಿಂಗಳಲ್ಲಿ ಅದೆಂಥದ್ದೇ ಸಾಲ ಸೋಲಗಳಿದ್ರು ನಿವಾರಣೆ ಆಗಿಬಿಡುತ್ತೆ. ಸೈಟ್ ತೊಗೊಳ್ಳೋದು ಸೈಟ್ ತೊಗೋತೀರಾ, ಮನೆ ಕಟ್ತೀರಾ, ಮಕ್ಕಳಿಗೆ ಓದ್ಸೋಕ್ಕೆ ದುಡ್ಡಿಲ್ಲ ಅಂತೀರಾ, ಮಕ್ಳಿಗೆ ಹೆಂಗೋ ಓದಿಸ್ಬಿಡ್ತೀರಾ, ಯಾವುದೋ ರೀತಿಯಿಂದ ದುಡ್ಡು ಬಂದ್ಬಿಡುತ್ತೆ ನಿಮಗೆ ಅಂತ ಒಂದು ಪವರ್ಫುಲ್ ಯಂತ್ರ. ಈ ಒಂದು ಯಂತ್ರವನ್ನು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ಇದು ಸಾಕ್ಷಾತ್ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಈ ಒಂದು ದೀಪಾವಳಿ ಹಬ್ಬದ ಸಮಯದಲ್ಲಿ ನೀವೇನು ಮಾಡಿ ಅಂತಂದರೆ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಒಂದು ಐದು ರೂಪಾಯಿ ಕಾಯಿನ್ನು, ಚಿನ್ನದ ಬಣ್ಣದ ಕಾಯಿನ ಮೇಲೆ ಒಂದು ಇಪ್ಪತ್ತೊಂದು ಕಾಯಿನ ಮೇಲೆ ತಟ್ಟೆಯಲ್ಲಿ ಹಾಕ್ಬಿಟ್ಟು ಇಪ್ಪತ್ತೊಂದು ಕಾಯಿನ ಹಾಕಿ ಅದರ ಮೇಲೆ ಯಂತ್ರವನ್ನು ಇಟ್ಟು ಅದರ ಮೇಲೆ ತುಪ್ಪದ ದೀಪವನ್ನು ಹಚ್ಚಿ, ಗೊತ್ತಾದ ಯಾರು ತೊಗೊಂಡಿರೋರು, ತೊಗೊಳ್ದಿದ್ದವರು ತೆಗೆದುಕೊಂಡು ದೀಪವನ್ನು ಹಚ್ಚಿ ಈ ಒಂದು ಯಂತ್ರ ಹತ್ತರಷ್ಟು ಪವರ್ಫುಲ್ಲು ಆಗುತ್ತೆ. ಮತ್ತು ಈ ಬಾರಿ ಭಾಳಷ್ಟು ಜನ ಹೇಳ್ತಾಯಿದ್ರು, ಗುರುಗಳೇ ಈ ಬಾರಿ ನಾನು ತೊಗೋಬೇಕು ಅಂದ್ಕೊಂಡಿದ್ದೀನಿ, ವಿಶೇಷವಾದಂಥ ಯಾವ್ದಾದ್ರು ವಸ್ತುಗಳು ಕೊಡಿ ಗುರುಗಳೇ ಅಂತ. ಯಾಕಂದರೆ ಇದು ಕೊನೆಯ ಹಬ್ಬ ಆಗಿರೋದ್ರಿಂದ ಈ ಬಾರಿ ಈ ದೀಪಾವಳಿ ಹಬ್ಬಕ್ಕೆ ಯಾರ್ಯಾರು ಮುಂಚಿತವಾಗಿ ಬಂದು ತಗೋತಿರೋ ಆ ದೀಪಾವಳಿ ಹಬ್ಬದ ವಿಶೇಷಾರ್ಥವಾಗಿ ಅಷ್ಟಲಕ್ಷ್ಮಿ ಅಂತ ಅವರಿಗೆ ಕರಂಗಾಳಿ ಮಾಲೆಯನ್ನು ಇದ್ರ ಜೊತೆ ಉಚಿತವಾಗಿ ಕೊಡ್ತಾಯಿದ್ದೀನಿ. ಮತ್ತು ಜನವಶೀಕರಣದ ಪೌಡರು ಜೊತೆಗೆ ಇನ್ನೊಂದು ಏನು ಅಂತಂದರೆ ಶತ್ರು ಬಾಧೆಗೆ ತ್ರಿಶೂಲವನ್ನು ಕೊಡ್ತಾಯಿದ್ದೀನಿ. ಮೂರು ವಸ್ತುಗಳನ್ನು ದೈವಶಕ್ತಿ. ಯಾಕಂದರೆ ದಸರಾದಲ್ಲಿ ಕೊಟ್ಟಾಗ ಗುರುಗಳು ತುಂಬ ಚೆನ್ನಾಗಾಯಿತು ಗುರುಗಳೇ, ಶತ್ರು ನೀವು ಹೇಳ್ದಂಗೆ ಕ್ಷಮೆ ನನ್ನ ಸಾರಿ ಕೇಳಿದ ಗುರುಗಳೇ, ನಂಗೆ ಅಷ್ಟು ಖುಷಿ ಆಯಿತು ಆ ಒಂದು ಇದರಿಂದ ಅಂತಂದರೆ. ಅದಕ್ಕೋಸ್ಕರ ಈ ಸರಿನೂ ಕೊಡಿ, ನಮ್ಮ ರಿಲೇಟಿವ್ಸ್ಗೆ ನಾನು ಹೇಳ್ತಾ ಇದ್ದೀನಿ ತೊಗೋಬೇಕು ಅಂತ ತುಂಬ ಜನ ಹೇಳಿದ್ರು. ಹಾಗಾಗಿ ಈ ಒಂದು ಯಂತ್ರವನ್ನು ಕೊಡ್ತಾಯಿದ್ದೀನಿ, ಗೊತ್ತಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ ಇದು. ಪ್ರತಿಯೊಬ್ಬರು ಮನೇಲಿರಬೇಕು ಅನ್ನೋಂಥದ್ದೇ ನನ್ನ ಒಂದು ಇಚ್ಛೆ, ಆಯ್ತಲ್ಲ. ಈ ಸರಿ ಈ ಸರಿ ಯಾರು ಅಷ್ಟಲಕ್ಷ್ಮಿ ತಗೋತೀರೋ ಅದನ್ನು ನಾನು ಹೇಳ್ದಂಗೆ ಪೂಜೆ ಮಾಡ್ತೀರೋ ಹತ್ತರಷ್ಟು ಪವರ್ಫುಲ್ಲು ಆಗುತ್ತೆ. ಮಿಸ್ ಮಾಡದೆ ಈ ಒಂದು ಯಂತ್ರವನ್ನು ಈ ಬಾರಿ ತೆಗೆದುಕೊಳ್ಳಿ. ಇದು ವಿಶೇಷವಾದ ಲಕ್ಷ್ಮೀ ಹಬ್ಬ ಇದೆ.
ದೀಪಾವಳಿ ಹಬ್ಬದ ದಿನ. ಹಾಗಾಗಿ ತಗೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾರು ತಗೊಳ್ಳಿ ತಗೋಬೇಕು ಅಂತಂದ್ರೆ ಹತ್ತು ಸಾರಿ ಸಂಕಲ್ಪ ಮಾಡಿ, ಸ್ಟ್ರಾಂಗಾಗಿ ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿ ನಿಮ್ಮ ಮನೆಗೆ ಆ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ, ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಸೌತೆಕಾಯಿಂದ ದೃಷ್ಟಿ ತೆಗೆದ್ಬಿಟ್ಟು, ಅಯ್ಯೋ ಗುರುಗಳೇ ಈಗ ಹನ್ನೊಂದು ಗಂಟೆ ಆಗ್ಬಿಟ್ಟಿದೆ, ಏನಿಲ್ಲ ಜಿಪ್ಟೋದಲ್ಲಿ ಬುಕ್ ಮಾಡಿ. ಜಿಪ್ಟೋದಲ್ಲಿ ಬುಕ್ ಮಾಡಿದ್ರು, ಬೆಳಗ್ಗೆ ಅಷ್ಟರಲ್ಲಿ ಫೋನ್ ಮಾಡಿದ್ರು, ಗುರುಗಳೇ ಎಲ್ಲ ಚೆನ್ನಾಗಾದ್ಲು, ಏನು ತೊಂದರೆ ಇಲ್ಲ ನಮ್ಮ ಮಗಳಿಗೆ, ಸೌತೆಕಾಯಿ ಇಲ್ಲ ಅಂತಿದ್ರಲ್ಲ, ಏನು ಮಾಡಿದ್ರಿ? ಈ ಸೌತೆಕಾಯಿ ಇಲ್ಲ ಗುರುಗಳೇ, ಏನು ಮಾಡಿ ಏನು ಅದ್ರ ಬದಲು ಏನು ಮಾಡೋದು? ಇಲ್ಲ ಸೌತೆಕಾಯೇ ಬೇಕು ಅಂದೆ. ಆ ಸಮಸ್ಯೆಗೆ ಅದನ್ನು ನಾವು ಹೇಳಿರ್ತೀವಿ. ಇಲ್ಲ ಈ ಥರ ಒಂದು ಯಾವ ಜೆಪ್ಟೋದಲ್ಲಿ ಬುಕ್ ಮಾಡಿದ್ವಿ, ಪಟ್ಟಂತ ಬಂತು, ಹೌದಾ ಎಷ್ಟು ಕೊಟ್ರಿ ಅಂತ ಅವರು ಹೇಳಿದ್ರು. ಐದು ರೂಪಾಯಿ ಇರೋವಂಥ ಒಂದು ಸೌತೆಕಾಯಿಗೆ ಮೂವತ್ತು ರೂಪಾಯಿ ಕೊಟ್ವಿ, ಡೆಲಿವರಿ ಚಾರ್ಜಸ್ ಇಪ್ಪತ್ತೈದು ರೂಪಾಯಿ. ಮತ್ತು ಆ ರಾತ್ರಿ ನಾನು ಎಲ್ಲಿ ಹೋಗಲಿ, ಹೋಗಬೇಕು, ಆಟೋದಲ್ಲಿ ಹೋಗಬೇಕು, ಅದು ಅಂಗಡಿ ಮುಚ್ಚಿಬಿಟ್ಟಿರುತ್ತೆ, ಇನ್ನೊಂದೆಲ್ಲೋ ಒಂದು ಅಂಗಡಿಗೆ ಹುಡ್ಕೊಂಡು ಹೋಗಬೇಕು, ಸಿಗಲ್ಲ, ಮತ್ತು ಸಮಸ್ಯೆ ಬಗೆಹರಿಯಲ್ಲ, ಹೋಗ್ಲಿ ಬಿಡಿ ಮೂವತ್ತು ರೂಪಾಯಿನ ಆಟೋ ಚಾರ್ಜ್ ಹೋಗಿ ಬರೋಕ್ಕೆ ನೂರು ರೂಪಾಯಿ ಖರ್ಚಾಗ್ಬಿಡ್ತದೆ ಅಂತ ಅಂದರು. ಸೊ ಇಷ್ಟು ಬಂದರೆ ಈ ರೀತಿ ಅವ್ರು ಮಾಡ್ಕೊಂಡು, ಅಂದರೆ ನೀವು ದುಡ್ಡು ಜನ ವಶೀಕರಣ ಎಲ್ಲಿರುತ್ತೆ, ಧನ ವಶೀಕರಣ ಎಲ್ಲಿರುತ್ತೆ ಅಂತಂದರೆ, ದುಡ್ಡನ್ನ ವಶೀಕರಣ ಮಾಡೋದು ಜನರ ಅವಶ್ಯಕತೆಯನ್ನು ಪೂರೈಸ್ಬಿಡ್ತು ಅಂತಂದರೆ. ಬಟ್ ಅದರಲ್ಲಿ ತುಂಬ ವೆರೈಟಿ ಇರ್ತವೆ, ಅದನ್ನು ನಾನು ತುಂಬ ಹೇಳ್ಕೊಡ್ತೀನಿ. ಯಾವ ಜನಗಳಿಗೆ ಯಾವ ರೀತಿ ಹೇಳಿ ಅವರ ಅವಶ್ಯಕತೆ ಅನಿವಾರ್ಯತೆಯನ್ನು ಪೂರೈಸಿ. ಇವಾಗ ಎಕ್ಸಾಂಪಲ್ಲು, ಮದುವೆ ಆಗಿರಲ್ಲ, ನಾವು ಮ್ಯಾಟ್ರಿಮನಿ ಮಾಡ್ತಾಯಿದ್ದೀವಿ. ನೀವು ಮ್ಯಾಟ್ರಿಮನಿ ಒಬ್ಬರಿಗೆ ಹೇಳಿಕೊಟ್ಟೆ, ನೀನು ನೋಡಪ್ಪ ನಿನ್ನ ಕಡೆ ನಿಮ್ಮ ರಿಲೇಟಿವ್ಸ್ ಎಲ್ಲ ಮೂವತ್ತು ವರ್ಷ ಆದರೂ ಮ ನಲ್ವತ್ತು ವರ್ಷ ಆದರೂ ಮದುವೆ ಆಗಿಲ್ಲ. ಅವ್ನು ಹೇಳಿ ನೋಡಪ್ಪ ನಾನು ನಿಂಗೆ ಮದುವೆ ಮಾಡ್ಕೊಡೋ ಜವಾಬ್ದಾರಿ ನಂದು, ಒಳ್ಳೆ ಹುಡುಗಿ, ಮದುವೆ ಸೆಟ್ ಆಯಿತು ಅಂತಂದರೆ ನಾನು ಒಂದು ಲಕ್ಷ ರೂಪಾಯಿ ಕೊಡಬೇಕು. ಹೌದಾ, ಇವ್ನಿಗೆ ಮೊದಲೇ ಒದ್ದಾಡ್ತದೆ, ಎಲ್ಲಿ ನೋಡೋದು ಸಿಗ್ತೈತೆ, ಆಗ್ತಾಯಿಲ್ಲ. ಹೌದಾ, ಹಾಂ ಆಯಿತು. ಇವನೇನು ಮಾಡ್ದ, ಫೋನ್ ಮಾಡ್ದ, ಅವ್ರ ರಿಲೇಟಿವ್ಸ್ನೆಲ್ಲ ಫೋನ್ ಮಾಡ್ದ, ಅವ್ರು ಕೇಳ್ದ, ಇವ್ರು ಕೇಳ್ದ, ಅಲ್ಲಿ ನಲ್ವತ್ತು ವರ್ಷ ಅಂತ ಮೂವತ್ತೈದು ವರ್ಷದ ಹುಡುಗಿ ಯಾರು ಇದ್ದಾರೆ ಅಂತ ಕೇಳ್ದ, ಅವ್ನು ಕರ್ಕೊಂಡು ಬಂದ. ಬ್ರೋಕರೇಜ್ ಕೆಲಸ ಮಾಡಿಸ್ತಾ, ಇಬ್ರು ಒಂದು ಇದು ಮಾಡಿಸ್ತಾ, ಎಲ್ಲ ಇದಾಯಿತು, ಎಲ್ಲ ಒಪ್ಕೊಂಡ್ರು, ಮದುವೆನೂ ಆಯಿತು, ಒಂದು ಲಕ್ಷ ರೂಪಾಯಿ ಇಸ್ಕೊಂಡ. ಇದನ್ನು ಈ ಒಂದು ಹೆಣ್ಣು ಗಂಡು ಒಂದು ಸ ಹೊಂದಾಣಿಕೆ ಮಾಡೋದಕ್ಕೆ ಈತ ಕಡಿಮೆ ಅಂತಂದರೂ ಕೂಡ ಎರಡು ತಿಂಗಳು ಕಷ್ಟಪಟ್ಟ. ಕಷ್ಟ ಅಂದರೆ ಮೂಟೆ ಹೊತ್ತು ಏನು ಪ್ರಶ್ನೆ ಇದು ಮಾಡಲಿಲ್ಲ, ಅವ್ರಿಗೆ ಫೋನ್ ಮಾಡ್ತಾಯಿದ್ದ, ಇದು ಮಾಡ್ದೆ, ಸ್ವಲ್ಪ ಬೈಂಡ್ ಓಡಿಸ್ತಾ ಇದ್ದ, ಫೋನ್ ಮಾಡ್ತಾಯಿದ್ದ, ಬೈಂಡ್ ಓಡಿಸೋದು ಅಂತಂದು ಸಿಕ್ಬಿಡ್ತು. ಒಂದು ಲಕ್ಷ ರೂಪಾಯಿ ಬರೀ ಎರಡು ತಿಂಗಳಲ್ಲಿ ಸಿಕ್ಬಿಡ್ತು. ಇದು ಅವಶ್ಯಕತೆಗಳನ್ನು ಪೂರೈಸಿ ನೀವು ಧನವಶೀಕರಣ ಮಾಡ್ಕೊಳ್ಳುವಂಥ ಒಂದು ವಿಧಾನ. ಈ ಒಂದು ಬುದ್ಧಿವಂತಿಕೆ ತಿಳ್ಕೊತಂದರೆ ಪರ್ ಎಷ್ಟೊಂದು ಜನಕ್ಕೆ ನೋಡಪ್ಪ ಇವಾಗ ನಮ್ಮ ಒಂದೆಲ್ಲ ಒಂದು ಕಡೆ ಹೋಗ್ತಾರೆ, ನನಗೇನೋ ಒಂದು ಇದು ತಂದು ಕೊಡು, ಆಯಿತು ನಾನು ತಂದು ಕೊಡ್ತೀನಿ. ನಾನು ಬರೀ ತಂದು ಕೊಡೋದು ವಸ್ತುಗಳ ವಿಚಾರದಲ್ಲ, ಏನೋ ಒಂದು ಮನೇಲಿ ಸಮಸ್ಯೆ ಇದೆ, ಈ ಸಮಸ್ಯೆ ನಾನು ಬಗೆಹರಿಸ್ಕೊಡ್ತೀನಿ, ನನಗೇನು ಕೊಡ್ತೀರಾ? ಆಯ್ ಫಸ್ಟ್ ಇದು ಸಮಸ್ಯೆ ಬಗೆಹರಿದ್ರೆ ಸಾಕು, ನಾನು ಒಂದು ಎರಡು ಸಾವಿರ ರೂಪಾಯಿ ಕೊಡ್ತೀನಿ. ಹಿಂದೆ ಒಂದು ಧಾರಾವಾಹಿ ಬರ್ತಾಯಿತ್ತು, ಅದು ವಿಠಲ್ ರಾವ್ ಅಂತ ಅಂದ್ಬಿಟ್ಟು ಸಿಲಿಲಲ್ಲಿ ಅಂತ ಬರುತ್ತೆ. ಅಲ್ಲಿ ಒಬ್ಬ ಇರ್ತಾನೆ, ಯಾವ್ದಾದ್ರು ಐಡಿಯಾ ಬೇಕು ಅಂತಂದರೆ ಹಿಂಗಂದು ಟಣ್ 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 ಠಣಾರ್ ಅಂತ ಬರುತ್ತೆ ಒಂದು ಐಡಿಯಾ. ಆ ಐಡಿಯಾ ಕೊಡೋದಕ್ಕೆ ಏನೇನು ಮಾಡಿ ದುಡ್ಡು ಕೊಡ್ತಾ ಇರ್ತಾನೆ. ಅಂದರೆ ಬುದ್ಧಿಯನ್ನು ಉಪಯೋಗಿಸಿ ನೀವು ಸಂಪಾದನೆ ಮಾಡ್ಬೋದು ಆಯ್ತಲ್ಲ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ. ಧನ ವಶೀಕರಣ ಮಾಡೋದಕ್ಕೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ತಂತ್ರವನ್ನು ಕೂಡ ಹೇಳ್ಕೊಡ್ತೀನಿ ನೋಡಿ. ಇನ್ನೊಂದು, ಈ ತಂತ್ರ ಮಾಡಿ ನೀವು ಜನ ವಶ, ಭಗವಂತ ಸಾವಿರ ರೂಪಾಯಿ ಅಲ್ಲ ಲಕ್ಷ ರೂಪಾಯಿ ಕೊಡೋಕೆ ರೆಡಿ ಇರ್ತಾನೆ. ನೀವೇನು ಮಾಡೋದು, ಸಾವಿರ ರೂಪಾಯಲ್ಲೇ ಸೀಮಿತ ಮಾಡ್ಬಿಡ್ತೀರ. ಈ ತಂತ್ರಗಳನ್ನು ಮಾಡಿಕೊಂಡು ಜೊತೆಗೆ ಮಾರಲ್ ಸಪೋರ್ಟು. ನಾನೊಬ್ಬಂಗೆ ಯಂತ್ರ ಕೊಟ್ಟೆ, ಇಂತಹ ಯಂತ್ರ ಅಂತಂದರೆ ಎಂತನಾದರೂ ಪಾಸಾಗ್ಬಿಡ್ತಾನೆ ನಾನು, ಅಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ ಕೊಟ್ಟೆ. ಅವನು ಏನು ಮಾಡಿಬಿಟ್ಟಿದೆ ಅಂತ ಬೇರೆಯವ್ರಿಗೆ ಯಂತ್ರ ಕೊಟ್ಟು ಅವ್ರು ಹೆಂಗೋ ಪಾಸ್ ಆಗಿಬಿಟ್ರು, ಕಾಪಿ ಹೊಡೆದು ಹೆಂಗೋ ಅದು ಹೆಂಗೆ ಮಾಡಿದ್ರು ಗೊತ್ತಿಲ್ಲ ಗುರುಗಳೇ ಪಾಸ್ ಆಯಿತು ಅಂತಂದು. ಓದೇ ಇರಲಿಲ್ಲ ಗುರುಗಳೇ ಡಿಗ್ರಿಲಿ, ಏನೋ ಬರೆದ್ವಿ, ನೀವೇನೋ ನಿಮ್ಮ ದಯದಿಂದ ಡಿಗ್ರಿಲಿ ಎಕ್ಸಾಮ್ ಪಾಸ್ ಆಗೋಯ್ತು. ಇನ್ನೊಬ್ಬ ನಾನೇನೋ ಓದಿಲ್ಲ, ಹೋದರೆ ಫೇಲ್ ಆಗ್ತೀನಿ ಅಂದ್ಬಿಟ್ಟು ಮನೆಯಲ್ಲೇ ಕೂತವನು ಯಂತ್ರ ಮಡಿಕೊಂಡು. ಹಿಂಗಿದ್ರೆ ಹೆಂಗೆ ಪ್ರಯೋಜನ ಆಗುತ್ತೆ? ನಾನು ಹೇಳುವಂಥ ತಂತ್ರದ ಜೊತೆ ನಾನು ಹೇಳುವಂಥ ವಿಚಾರಗಳನ್ನು ತಿಳ್ಕೋತು ಅಂತಂದರೆ ಮಾತ್ರ ನಿಮಗೆ ಸಾವಿರ ರೂಪಾಯಿ ತಂತ್ರ ಮಾಡಿದ್ರೆ ಬರುತ್ತೆ, ಸಾವಿರ ರೂಪಾಯಿ ಅಥವಾ ಲಕ್ಷ ರೂಪಾಯಿ ಬರುತ್ತೆ. ಅದ್ರ ಜೊತೆಗೆ ನಾನು ಹೇಳುವಂಥ ವಿಚಾರಗಳನ್ನು ಸೇರಿಸಿ ನೀವು ತಂತ್ರವನ್ನು ಅಳವಡಿಸ್ ಜೀವನದಲ್ಲಿ ಅಳವಡಿಸ್ಕೊಂಡು ನೀವು ತಂತ್ರ ಮಾಡಿದಾಗ ಒಂದು ಕೋಟಿ ರೂಪಾಯಿ ಬರುತ್ತೆ. ಯಾವ್ದು ಬೇಕು, ಲಕ್ಷ ರೂಪಾಯಿ ಬೇಕೋ ಒಂದು ಕೋಟಿ ರೂಪಾಯಿ ಬೇಕಾ ನೀವು ಡಿಸೈಡ್ ಮಾಡ್ಕೊಳ್ಳಿ, ಗೊತ್ತಲ್ಲ. ಯಾರು ಈ ಥರ ಒಂದು ವಿಚಾರಗಳನ್ನು ಹೇಳೋದಿಲ್ಲ. ಆದರೂ ಕೂಡ ನಾನು ತಂತ್ರವನ್ನು ಹೇಳ್ಕೊಡ್ತೀನಿ ನೋಡಿ. ಒಂದು ಹುಲಿ ಗೊತ್ತಲ್ಲ, ಆ ಒಂದು ಹುಲಿಯ ಚಿತ್ರ ಇರುವಂತಹ ಒಂದು ಹತ್ತು ರೂಪಾಯಿ ನೋಟು ಹಿಂದಿನ ಸ್ವಲ್ಪ ಬರ್ತಾಯಿತ್ತು, ಇವಾಗೆಲ್ಲ ಹೊಸ ನೋಟ್ ಬಂದು ಸ್ವಲ್ಪ ಹುಲಿ ಚಿತ್ರ ಇರಬೇಕು ಹಿಂದ್ಗಡೆ. ಅದರ ಒಳಗೆ ಲಕ್ಷ್ಮೀ ಸಹಸ್ರಾರ್ಚನೆ ಮಾಡಿರುವಂತಹ ಒಂದು ಕುಂಕುಮವನ್ನು ಮಧ್ಯದಲ್ಲಿ ಅಲ್ಲಿ ಸ್ವಲ್ಪ ಅದ್ರ ಉದುರಿಸಿ ಅದನ್ನು ನೀಟಾಗಿ ಮಡಿಸಿ ಒಂದು ಪ್ಲಾಸ್ಟಿಕ್ ಕವರ್ಲಿ ಹಾಕಿ ಜೋಬಲ್ಲಿ ಇಟ್ಕೊಳ್ಳಿ. ಹೆಂಗೆ ಧನವಶೀಕರಣ ಆಗುತ್ತೆ ಅಂತ ನೋಡ್ಕೊಳ್ಳಿ, ಗೊತ್ತಾಯ್ತಲ್ಲ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇನ್ನೂ ಮತ್ತು ಯಾರ್ಯಾರಿಗೆ ಧನವಶೀಕರಣ ಆಗಬೇಕು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ತಂತ್ರವನ್ನು, ನೀವೆಲ್ಲ ತಂತ್ರವನ್ನು ಮಾಡಿ, ನಾನಿಲ್ಲಿ ಸಂಕಲ್ಪವನ್ನು ಮಾಡ್ತೀವಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದ ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ವಿ. ಎಲ್ಲಿಗೆ ಅಂತಂದರೆ ದೇವರುಗಳ ನಾಡು ಅಂತ ಕರೆಸ್ಕೊಳ್ಳುವಂತಹ ಕೇರಳಗೆ. ತ್ರೀ ನೈಟ್ಸ್ ಫೋರ್ ಡೇಸ್, ಗೊತ್ತಲ್ಲ. ಎಲ್ಲಿಗೆ ಅಂತ ಅನಂತ ಪದ್ಮನಾಭ, ಚೋಟಾನಿಕೆರೆ, ಮತ್ತು ಭಗವತಿ ಟೆಂಪಲ್ಲು, ಮತ್ತು ಕಣ್ಣೂರು, ಮತ್ತು ವಿಷ್ಣುಮಾಯ ಟೆಂಪಲು, ಮತ್ತು ಅಲ್ಲೇ ಇರುವಂಥ ಒಂದು ಸಮುದ್ರ, ಬೀಚು ಮತ್ತು ಬೋಟಿಂಗು ಎಲ್ಲ ಅದ್ಭುತವಾದಂತಹ ಒಂದು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ದೀವಿ. ಈ ಒಂದು ದೇವರ ದರ್ಶನದಿಂದ ನಮಗೆ ಮಾಟ ಮಂತ್ರ ಆಗಿರ್ಬೋದು, ಮತ್ತು ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ಬೋದು, ಅದೆಲ್ಲ ಮರೆತು ದೇವರ ದರ್ಶನ ಮಾಡ್ಕೊಂಡು ಕರ್ಮಗಳನ್ನು ಕೂಡ ಕಳ್ಕೊಂಡು ಬರೋದಕ್ಕೆ ಹೊರಟಿದ್ದೀವಿ ಅಲ್ಲ. ಇದೇ ನವೆಂಬರ್ ತಿಂಗಳಲ್ಲಿ ನಾವು ಹೊರಟಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಈ ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ನೀವು ಕರೆ ಮಾಡಿ ನೀವು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಕೂಡ ನೀವು ಬನ್ನಿ. ನವೆಂಬರ್ ತಿಂಗಳಲ್ಲಿ ನಿಮ್ಮ ಜನ್ಮದಲ್ಲಿ ಮತ್ತೆ ಈ ಒಂದು ಆಧ್ಯಾತ್ಮ ಪಯಣ ನಿಮಗೆ ಸಿಗೋದಿಲ್ಲ ಅಲ್ಲ. ಇದರಲ್ಲಿ ನಾವೇ ಇರ್ತೀವಿ, ಸ್ವತಃ ನಾವೇ ನಿಂತು ಆ ದೇವರುಗಳ ದರ್ಶನವನ್ನು ಮಾಡಿಸ್ತೀವಿ. ಜೊತೆಗೆ ಇನ್ನೊಂದಂತಂದರೆ ಕೆಲವೊಂದಾರು ತಂತ್ರವನ್ನು ನಾನೇ ನಿಂತು ನಿಮಗೆ ನಿಮ್ಮ ಸಮಯ ಸಮಸ್ಯೆಗೆ ತಕ್ಕಂಗೆ ನಾನು ನಿಮಗೆ ಮಾಡಿಕೊಡ್ತೀನಿ ಅಲ್ಲ. ಹಾಗೆ ಒಂದು ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ನಾವೆಲ್ಲ ಹೊರಟಿದ್ದೀವಿ. ಖಂಡಿತ ನೀವು ಬರ್ತೀರಾ ಅಲ್ವಾ? ಖಂಡಿತವಾಗ್ಲೂ ಬನ್ನಿ. ಇನ್ನು ವಧುವರರ ಮಾಹಿತಿ ಕೇಂದ್ರ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಮಾಡಿದ್ದೀವಿ. ಇದು ಉಚಿತವಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಅಥವಾ ನಿಮಗೆ ಬೇಕಾದಂಥವರು ಅವ್ರದ್ದೆಲ್ಲರೂ ಕೂಡ ಪ್ರೊಫೈಲು ಮತ್ತು ಬಯೋಡೇಟಾವನ್ನು ಕಳಿಸ್ತು ಅಂತಂದರೆ ಇಲ್ಲಿ ತುಂಬ ಜನ ಬರ್ತಾರೆ. ನಾವು ಸಮಾವೇಶ ಮಾಡ್ತಾ ಇರ್ತೀವಿ. ಸುಮಾರು ಜನ ನಿಮ್ಮ ಪ್ರೊಫೈಲನ್ನು ನೋಡಿ ನಿಮಗೆ ಕರೆ ಮಾಡ್ಬೋದು. ವಧು ಆಗಲಿ ಅಥವಾ ವರರಾಗಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಪ್ರೊಫೈಲನ್ನು ನಿಮಗೆ ವಾಟ್ಸಪ್ ಕಳಿಸಿ ಸಾಕು. ಯಾಕಂದರೆ ಇದು ಉಚಿತವಾಗಿರೋದ್ರಿಂದ ಬೇಕಾದ್ರೆ ಇದಕ್ಕೆ ಸರ್ವಿಸ್ ಬೇಕು, ಹೋಗಿ ನೋಡೋಕ್ಕಾಗ ಎಷ್ಟೊಂದು ಜನಕ್ಕೆ ನೋಡೋದಕ್ಕಾಗೋದಿಲ್ಲ, ನಾವು ಹುಡುಕೊಡಿ ಅಂತ ಹೇಳ್ತಾರೆ. ಅಂಥವ್ರು ಕೂಡ ಸರ್ವೀಸು ಕೂಡ ಇದೆ, ಉಚಿತವಾಗಲೂ ಕೂಡ ಇದೆ, ಗೊತ್ತಲ್ಲ. ಏನೂ ಇಲ್ಲ, ನೀವು ಸಿಂಪ್ ಸರಳವಾಗಿ ನೀವು ನಿಮ್ಮ ಒಂದು ಪ್ರೊಫೈಲು ಮತ್ತು ಬಯೋಡೇಟಾವನ್ನು ನೀವು ಕಳಿಸ್ತು ಅಂತಂದರೆ ಸಾಕು. ನಿಮ್ಗೆ ತುಂಬ ಜನ ಹುಡುಕ್ತಾ ಇದ್ದಾರೆ ವಧು ಮತ್ತು ವರರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ಮೆನ್ನು, ಮತ್ತು ನಮ್ಮದೇ ಆದಂತಹ ಒಂದು ಕೆಲವೊಂದಾರು ಜನ ಕಂಡೀಷನ್ ಇರುತ್ತೆ, ಬೆಂಗಳೂರಲ್ಲೇ ಇರಬೇಕು, ಮೈಸೂರಲ್ಲೇ ಇರಬೇಕು, ಇಂಥ ಜಾಗದಲ್ಲೇ ಇರಬೇಕು, ಅಂಥವ್ರಿಗೆಲ್ಲ ಕೂಡ ತುಂಬ ಅನುಕೂಲ ಆಗುತ್ತೆ, ಗೊತ್ತಲ್ಲ. ನೀವು ಈ ಒಂದು ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ಕೈ ಜೋಡಿಸಿ ನಿಮ್ಮದೇ ಆದಂತಹ ಒಂದು ಸಮುದಾಯದ ಬಾಳ ಸಂಗಾತಿಯನ್ನು ನೀವು ಹುಡ್ಕೊಳ್ಳಿ ಅಲ್ಲ. ಇದು ಅದ್ಭುತವಾದಂತಹ ಒಂದು ವಿಚಾರ, ಇದು ಪುಣ್ಯದ ಕೆಲಸ. ಖಂಡಿತವಾಗಲೂ ಕೂಡ ಇದರ ಒಂದು ಉಪಯೋಗವನ್ನು ನೀವು ಪಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಈ ಒಂದು ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ಕರೆಯನ್ನು ಮಾಡಿ.